ಕ್ರಷರ್ ಮಾಲೀಕನ ಮನೆ ಮೇಲೆ IT ಅಧಿಕಾರಿಗಳ ದಾಳಿಯಾಗಿದೆ. 1 ಕೋಟಿ 20 ಲಕ್ಷ ರೂಪಾಯಿ ನಗದು ಜೊತೆಗೆ 800 ಗ್ರಾಂ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ. ರಾಜ್ಯದ ಗಡಿಭಾಗ ಹೊಸೂರಿನಲ್ಲಿ IT ಅಧಿಕಾರಿಗಳ ದಾಳಿ ಇದು. ಸೊ ಹೊಸೂರು ನಿವಾಸಿ ಲೋಕೇಶ್ ಎಂಬುವರ ಮನೆ ಮೇಲೆ ಇವತ್ತು ರೇಡ್ ಆಯಿತು. ದಾಳಿಯನ್ನು ನಡೆಸಿ ನಗದು ಜೊತೆಗೆ ಚಿನ್ನಾಭರಣವನ್ನು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲೋಕೇಶ್ ಬೈರತಿ ಬಸವರಾಜ್ ಅವರ ಆಪ್ತ ಅಂತ ಹೇಳಲಾಗ್ತಾ ಇದೆ. ಸೊ ಸಹಾಯಕ ಆಪ್ತರು ಮಂಜುನಾಥ್ ಅಳಿಯ. ಸೊ ಕಳೆದ 3 ದಿನಗಳ ಹಿಂದೆ ಚುನಾವಣೆ ಚೆಕ್ ಪೋಸ್ಟಲ್ಲಿ ಹಣದ ಜೊತೆಗೆ ಸಿಕ್ಕಿಬಿದ್ದಿದ್ರು ಲೋಕೇಶ್. ಸೊ ಚುನಾವಣಾ ಈ ಫ್ಲೈಯಿಂಗ್ ಸ್ಕ್ವಾಡ್ ಅಧಿಕಾರಿಗಳಿಗೆ 10 ಲಕ್ಷ ರೂಪಾಯಿ ಹಣದೊಂದಿಗೆ ಲೋಕೇಶ್ ಸಿಕ್ಕಿ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಈಗ ಅನುಮಾನ ಬಂದಿರುವಂಥ ಹಿನ್ನೆಲೆ ಈ ಒಂದು ರೇಡ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.